ನಾನು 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 ಅಂತ ಎಲ್ಲ ಕಡೆ ಹೇಳ್ಕೊಂತ ಇರ್ತಾರೆ. ಫಸ್ಟ್ ಕ್ಯಾಪ್ಟನ್ಸಿ ಏನಾದ್ರು ಅವ್ರಿಗೆ ಸಿಕ್ಕಿಬಿಟ್ರೆ ತುಂಬಾ ಡಾಮಿನೇಟ್ ಮಾಡಕ್ ಟ್ರೈ ಮಾಡ್ತಾರೆ.
Ashwini Gowda ಅವ್ರಿಗೆ ಕ್ಯಾಪ್ಟನ್ ಆಗ್ತಕ್ಕಂಥ ಅವಕಾಶವೇ ಹೊರಟೋಯ್ತು. ಎಸ್, ನೀವು ನೋಡಿರ್ಬೋದು ಇವತ್ತಿನ ಬಿಗ್ ಬಾಸ್ನಲ್ಲಿ ನೀವು ಆ್ಯಕ್ಚುಲಿ ಒಂದೊಂದೇ ಒಂದೊಂದೇ ಪಾಯಿಂಟ್ಗಳನ್ನು ನೋಡ್ತಾ ಹೊರಡಿ. ಇದೆಲ್ಲದಕ್ಕೂ ಕೂಡ ಕಾರಣ, ಮೇಯ್ನ್ ಕಾರಣ ಅಂದರೆ ಅವರ ಅಹಂಕಾರ, ದುರಹಂಕಾರ. ಅಶ್ವಿನಿ ಗೌಡ ಮತ್ತೆ ಈ ಜಾನ್ವಿ ಜೊತೆಗೆ ಸೇರ್ಕೊಂಡ್ಲಲ್ಲ ಜಾನ್ವಿ ಇವಳುದು ನೋಡಿ ಕಣ್ಣೀರು ಹಾಕ್ಬಿಡ್ತಾಳೆ ಅಶ್ವಿನಿ ಗೌಡ. ಏನು ಅಂತಂದ್ರೆ, ಬಿಗ್ ಬಾಸ್ ಮನೇಲಿ ನಮಗೆ ಅವಮಾನ ಆದ್ಮೇಲೆ ನಮ್ಗೆ ಇರೋಕ್ಕೂ ಕೂಡ ಆಗಲ್ಲ, ಮರೆಯೋಕ್ಕೂ ಕೂಡ ಆಗಲ್ಲ ಅನ್ನುವಂಥ ಒಂದು ರೀತಿ ಅವರು ಪಶ್ಚಾತ್ತಾಪದ ಒಂದು ಕಣ್ಣೀರನ್ನು ಕೂಡ ಹಾಕ್ತಾರೆ. ಎಸ್, ನೀವು ನೋಡಿರ್ಬೋದು. ಅಲ್ಲ ಅಶ್ವಿನಿ ಗೌಡ ಅವರೇ, ನೀವು ಹೊರಗಡೆ ಹೇಗಿದ್ರೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ನಿಮ್ಮ ಆ್ಯಟಿಟ್ಯೂಡು, ನಿಮ್ಮ ವ್ಯಕ್ತಿತ್ವ ಎಲ್ಲವೂ ಕೂಡ ಹೊರಗಡೆನೂ ಇದೇ ರೀತಿ ಇತ್ತು, ಇದೆ ಅನ್ನೋದು ಕೂಡ ಕಾಣಿಸುತ್ತೆ. ಯಾಕೆಂದ್ರೆ ಹೊರಗಡೆ ಏನಿದ್ರು ಅದು ಬಿಗ್ ಬಾಸ್ ಮನೆ ಒಳಗಡೆ ಇವಾಗ ನಮಗೆ ಗೋಚರವಾಗ್ತಾ ಇದೆ. ನೀವು ಯಾವಾಗ ರಕ್ಷಿತಾ ಮುಗ್ಧ ಹುಡುಗಿ ರಕ್ಷಿತಾಗೆ ನೀವು ಹೇ ಬಾಯಿ ಮುಚ್ಚು ಮುಚ್ಕೊಂಡಿರ್ಬೇಕು ಅಂತ ಯಾವಾಗ ಅಂದ್ರೋ ಆವಾಗ ನಿಮ್ಮ ನಿಜವಾದ ವ್ಯಕ್ತಿತ್ವ ಹೊರಗಡೆ ಬಂದ್ಬಿಡ್ತು. ಆಯ್ತಾ? ನೀವು ಯಾವಾಗ ರಾಕ್ಷಸತನವನ್ನ ತೋರಿದ್ರೋ ಅದೇ ನಿಮ್ಗೆ ಇವತ್ತು ಮುಳುವಾಗೋಯ್ತು. ಹೊರಗಡೆ ನಿಮ್ಮ ವ್ಯಕ್ತಿತ್ವ ಜನಗಳು ನೋಡ್ತಾ ಇರ್ತಕ್ಕಂಥದ್ದು ಅದೇ. ಆಯ್ತಾ? ಒಂದು ವೇಳೆ ನೀವು ಬಿಗ್ ಬಾಸ್ಗೆ ಬಂದಿರ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ನಿಮ್ಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ಆಯ್ತಾ? ಬಂದಿರ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಹೊರಗಡೆ ನಿಮ್ಮ ವ್ಯಕ್ತಿತ್ವ ಹೇಗಿತ್ತೋ ಹಾಗೇ ಇರ್ತಿತ್ತು. ಆದ್ರೆ ಇನ್ನು ಮೇಲೆ ನಿಮ್ಗೆ ಜನ ನೋಡ್ತಕ್ಕಂಥ ಒಂದು ಏನು ಆ ಒಂದು ಭಾವನೆನೇ ಬೇರೆ ಆಗ್ಬಿಡುತ್ತೆ. ಆದ್ರೆ ಇನ್ನೂ ಅವಕಾಶ ಇದೆ ಬಿಗ್ ಬಾಸ್ ಮನೇಲಿ, ಇನ್ನೂ ತುಂಬಾ ದಿನಗಳು ಇರ್ತೀರಿ. ಆಯ್ತಾ? ತಮ್ಮ ಈಗ ನೋಡಿ, ನಿಮ್ಗೆ ತಾನು ಮಾಡಿರ್ತಕ್ಕಂಥದ್ದು ತಪ್ಪು ಅನ್ನೋ ಒಂದು ಭಾವನೆ ಬಂದಿದೆ ಅಲ್ವಾ? ಅದನ್ನ ಆ್ಯಕ್ಚುಲಿ ನೀವು ಜಾಸ್ತಿ ಬೆಳೆಸ್ಕೊಬಿಟ್ರೆ ಒಬ್ಬ ರಾಜ ಮಾತೆಯಾಗಿ ಬಡವರಿಗೆ, ಬಡವರ ಮಕ್ಕಳಿಗೆ ಏನ್ ಮಾಡಬೇಕು, ನಾವ್ ಏನ್ ಮಾಡಿದ್ರೆ ಜನ ಇಷ್ಟ ಪಡ್ತಾರೆ ಅನ್ನೋದನ್ನ ನೀವೇನಾದ್ರೂ ತಿಳ್ಕೊಬಿಟ್ಟು ಅದನ್ನ ನೀವು ಮಾಡ್ತಾ ಹೊರಟ್ಬಿಟ್ರೆ ಬಿಗ್ ಬಾಸ್ನಲ್ಲಿ ಮುಂದೆ ನಿಜವಾಗ್ಲೂ ಜನ ನಿಮ್ಮನ್ನ ಅಪ್ಕೊಬಿಡ್ತಾರೆ. ಎಸ್, ಇವತ್ತು ಅವ್ರು ಹೇಳ್ತಾರೆ ಇನ್ನೊಂದು ಮಾತನ್ನ ಅಶ್ವಿನಿ ಗೌಡ ಅವ್ರು, ಏನು ಅಂದ್ರೆ, ನಮ್ಮನ್ನ ಈ ಒಂದು ಟಾಸ್ಕ್ ಇಂದ ತೆಗೆದಾಕಿದ್ರಿ. ಯಾವ್ದ್ರಿಂದ? ಕ್ಯಾಪ್ಟನ್ ಟಾಸ್ಕ್ ಇದೆಯಲ್ವಾ, ಅದನ್ನ ಆಡೋಕೆ ಯಾರ್ಯಾರು ಅರ್ಹರಿಲ್ಲ ಅವರನ್ನ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದಾರಲ್ಲ ಮೂರು ಜನ, ಅವರು ದಯವಿಟ್ಟು ಯಾರ್ಯಾರನ್ನ ಹೊರಗಡೆ ತೆಗ್ದಾಕ್ತೀರಾ ಇದರಿಂದ ಈ ಒಂದು ಕ್ಯಾಪ್ಟನ್ ಇದಕ್ಕೆ ಅಂತ ಅಂದಾಗ ಆ್ಯಕ್ಚುಲಿ ಮೂರು ಜನನು, ಒಬ್ರು ರಘು, ಇನ್ನೊಬ್ರು ಇನ್ನೊಬ್ರು ಆ ಇನ್ನೊಬ್ಳು ಲೇಡೀಸು ಮತ್ತು ಇನ್ನೊಬ್ರು ಸೂರಜ್ ಅವರು, ಮೂರು ಜನನು ಕೂಡ ಆಲ್ಮೋಸ್ಟು ಅಶ್ವಿನಿ ಗೌಡ ಅವರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡ್ತಾರೆ. ಅಂದರೆ ಕ್ಯಾಪ್ಟನ್ಗೆ ಅವರು ಅರ್ಹರಲ್ಲ ಅಂತ ಹೊರಗಡೆ ಇಡ್ತಾರೆ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ರಘು ಅವರು ಅವರು ಸ್ಟಾರ್ಟಿಂಗಲ್ಲಿ ಬಂದಾಗ ಅವರ ಮೇಲೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮುಗಿ ಬಿದ್ದಿದ್ರು, ಆಯಿತಾ. ಆಮೇಲೆ ಓಕೆ, ನಾನು ಮುಂದೆ ಈ ರೀತಿ ಮಾಡಲ್ಲ ಅಂತ ಹೊಂದಾಣಿಕೆನ ಮಾಡ್ಕೊಬಿಟ್ಟಿದ್ರು. ಆದರೆ ಕ್ಯಾಪ್ಟನ್ಗೆ ಕಾರಣವನ್ನು ಕೊಟ್ಟು ಹೊರಗಡೆ ಇರಿಸಿ ಅಂದಾಗ ಅವರು ಇಲ್ಲ, ಒಂದು ವೇಳೆ ಈ ರಾಜಮಾತೆಯನ್ನ ಅಂದರೆ ಅಶ್ವಿನಿ ಗೌಡ ಅವರನ್ನ ಕ್ಯಾಪ್ಟನ್ ಆಗಿ ಮಾಡಿಬಿಟ್ರೆ ಅವರು ನಿಜವಾಗ್ಲೂ ಇನ್ನೂ ಬ್ರಹ್ಮಾಸ್ತ್ರಗಳನ್ನ ಎಲ್ಲರ ಮೇಲೂ ಪ್ರಯೋಗ ಮಾಡಿಬಿಡ್ತಾರೆ, ಅದರಿಂದ ಬಹಳ ಅಂದ್ರೆ ಬಹಳ ತೊಡಕಾಗುತ್ತೆ ಅಂತ ಡೈರೆಕ್ಟಾಗಿ ಹೇಳ್ಬಿಟ್ಟು ಆ್ಯಕ್ಚುಲಿ ಅವರನ್ನ ಹೊರಗಡೆ ಇಡುವಂಥ ಕೆಲಸವನ್ನ ಮಾಡ್ತಾರೆ. ಹಾಗೆ ಇನ್ನೊಬ್ಳು ಲೇಡೀಸ್ ಬಂದಿದ್ದಾರಲ್ಲ, ಅವರೂ ಕೂಡ ಅವರನ್ನ ಹೊರಗಡೆ ಇಡುವಂಥ ಕೆಲಸವನ್ನ ಮಾಡ್ತಾರೆ. ಎಸ್, ಇದರಿಂದ ನಿಜವಾಗ್ಲೂ ಕಳೆದ ಬಾರಿ ನೀವು ನೋಡಿದ್ರಿ janvi ಅವರು ಹತ್ತಿದ್ರು. ಇವಾಗ ಆ್ಯಕ್ಚುಲಿ ಅಶ್ವಿನಿ ಗೌಡ ಅವರ ಸರದಿ. ಎಸ್, ಅವರಿಗೆ ನಿಜವಾಗ್ಲೂ ಆ ಈ ಒಂದು ಏನು ಬಂದಿದ್ಲಲ್ವ raksitashetty, ಅವಳ ಮೇಲೆ ಆ್ಯಕ್ಚುಲಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದ್ದು ನಿಜವಾಗ್ಲೂ ದೊಡ್ಡ ಮಟ್ಟದ ತೊಡಕಾಗ್ಬಿಟ್ಟಿದೆ ನನಗೆ ಅನ್ನೋದು ಈಗ ಈಗ ಆಕೆಗೆ ಅಶ್ವಿನಿ ಗೌಡ ಅವರಿಗೆ ಅರ್ಥ ಆಗ್ತಾ ಇದೆ. ಎಸ್, ಅರ್ಥ ಆಗ್ತಾ ಇದೆ. ಓಕೆ, ಇವಾಗ ನಿಜವಾಗ್ಲೂ ನಿಜವಾದ ಪಾಠ ಕಲಿತ್ರೆ ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ನಲ್ಲಿ ನಿಜವಾಗ್ಲೂ ಒಂದು ಒಳ್ಳೆಯ ಭವಿಷ್ಯ ಇರುತ್ತೆ. ಹೊರಗಡೆನೂ ಕೂಡ ಜನನೂ ಕೂಡ ಅವರನ್ನ ಬೇರೆ ರೀತಿ ನೋಡೋಕ್ಕೆ ಪ್ರಾರಂಭಿಸ್ತಾರೆ. ಆದರೆ ಅವರು ಅದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ, ಏನೋ ಕಣ್ಣೀರು ಹಾಕ್ಬಿಟ್ವಿ, ಆಮೇಲೆ ಮರ್ತೋದ್ವಿ, ಮತ್ತೆ ಅದೇ ರೀತಿ ನಮ್ಮ ಒಂದು ಚಾಳಿಯನ್ನು ಮುಂದುವರ್ಸ್ಕೊಂಡು ಹೋದ್ವಿ ಅಂತ ಏನಾದರೂ ಅವ್ರನ್ನೇನಾದ್ರು ಮುಂದುವರ್ಸ್ಕೊಂಡು ಹೋದರೆ ನಿಜವಾಗ್ಲೂ ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ಒಂದು ವ್ಯಕ್ತಿತ್ವಕ್ಕೆ ದೊಡ್ಡ ಹೊಡೆತ ಹೊರಗಡೆನೂ ಕೂಡ ಬೀಳುತ್ತೆ, ಬಿಗ್ ಬಾಸ್ ಮನೆಯೂ ಕೂಡ ಅವ್ರಿಗೆ ಏನು ಅವಮಾನಗಳಾಗ್ತಾ ಇದೆ ಅವು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಹೊರಡ್ತವೆ. ಎಸ್, ಯಾಕೆಂದರೆ ಈ ರೀತಿಯಾದ ಕ್ಯಾರೆಕ್ಟರ್ಗಳು ಈ ಹಿಂದೆನೂ ಬಂದಿದ್ದು ನೀವು ನೋಡಿರ್ಬೋದು. ತುಂಬ ಅಂದರೆ ತುಂಬ ಜನ ಬಂದಿದ್ರು. ಅವರು ಕೂಡ ಆಲ್ಮೋಸ್ಟು ಇದೇ ರೀತಿ ಒಬ್ಬ ಮಂಜಣ್ಣ ಅವರು ಬಂದಿದ್ರು. ಮಂಜಣ್ಣ ಅವ್ರು ನೀವು ನೋಡಿರ್ಬೋದು, ಅವರು ಆ್ಯಕ್ಚುಲಿ ಅರಸರು, ಅಂದರೆ ಎಲ್ಲ ರಾಕ್ಷಸ, ಇಡೀ ಮನೆಗೆ ರಾಕ್ಷಸ ಆಗಬೇಕು ಅಂದಾಗ ಆ್ಯಕ್ಚುಲಿ ಅವರ ಒಂದು ಏನು ಗುಣ ಇದೆಯೋ ಅದನ್ನು ಹೊರಗಡೆ ಹಾಕಿದ್ರು. ಆಮೇಲೆ ಅವರು ಗುಂಪುಗಾರಿಕೆ ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಬೇಕಾದಂಥ ಒಂದು ಪ್ರಪಂಚವನ್ನು ಬಿಗ್ ಬಾಸ್ ಮನೇಲಿ ಸೃಷ್ಟಿಯನ್ನು ಮಾಡ್ಕೊಂಡಿದ್ರು. ಆದರೆ ನಿಜವಾಗ್ಲೂ ಅವರು ಜಾಸ್ತಿ ದಿನ ಬಿಗ್ ಬಾಸ್ನಲ್ಲಿ ಉಳಿಯೋಕ್ಕೆ ಆಗಲಿಲ್ಲ. ಇದ್ದರು ಸ್ವಲ್ಪ ದಿನ ಇದ್ದರು, ಆ ಒಂದು ಅವ್ರದ್ದು ಆಟ ಚೆನ್ನಾಗಿತ್ತು, ಟಿ ಆರ್ ಪಿ ಚೆನ್ನಾಗಿತ್ತು, ಅವ್ರನ್ನ ಉಳಿಸ್ಕೊಂಡಿದ್ರು. ಆದರೆ ಗೆಲ್ಲೋಕ್ಕಾಗಲಿಲ್ಲ, ಆಯಿತಾ.
ಯಾಕೆಂದರೆ ಇದು ಕರ್ನಾಟಕದ ಜನ ನೋಡ್ತಾ ಇರ್ತಾರೆ, ಅವರು ಓಟ್ ಹಾಕ್ತಾ ಇರ್ತಾರೆ, ಸರಿ ಯಾವುದು ತಪ್ಪು ಯಾವುದು ಅಂತ ಓಟ್ ಹಾಕ್ತಾ ಇರ್ತಾರೆ. ಎಸ್, ಆ ಈ ಒಂದು ಜನಗಳ ದೃಷ್ಟಿ ಇರುತ್ತೆ. ಹಂಗಾಗಿ ಆ ಒಂದು ದೃಷ್ಟಿಯಲ್ಲಿ ಜನ ಯಾವುದೇ ಕಾರಣಕ್ಕೂ ಗೆಲ್ಲೋಕೆ ಅವರನ್ನು ಗೆಲ್ಲೋಕೆ ವೋಟ್ ಮಾಡೋದಿಲ್ಲ. ಕೆಟ್ಟವರನ್ನು ಒಳ್ಳೆಯವರು ಬೆಳಿಬೇಕು, ಒಳ್ಳೆ ವ್ಯಕ್ತಿತ್ವಗಳು ಬೆಳಿಬೇಕು ಅನ್ನೋದೇ ಜನಗಳ ಆಶಯ ಆಗಿರುತ್ತೆ. ಅಂಥದ್ರಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಅವರು ಸೇರಿಕೊಂಡು ಯಾರ್ಯಾರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೋ, ಯಾರ್ಯಾರು ಗೆಲ್ಲೋಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೋ ಅವರೆಲ್ಲರನ್ನು ಕಟ್ಟಿ ಹಾಕುವಂಥ ಕೆಲಸವನ್ನು ಯಾವಾಗ ಮಾಡ್ತಾರೋ ಅದು ನಿಜವಾಗ್ಲೂ ಜನಗಳಿಗೆ ಅರ್ಥ ಆಗ್ಬಿಡ್ತು, ಗೊತ್ತಾಗ್ಬಿಡ್ತು. ಆ್ಯಕ್ಚುಲಿ ಅಪ್ಪ ಒಂದು ವಾರದಿಂದ ಅವರು ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನ ನಿಜವಾಗ್ಲೂ ಯಾವ ಮಟ್ಟಿಗೆ ಒಂದು ಸಹಿಸ್ಕೊಂಡಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ನೋಡಿ, ಬದಲಾಗಬೇಕು, ಬದಲಾಗಬೇಕಾಗಿರ್ತಕ್ಕಂಥದ್ದು ಅವರ ಗುಣ. ಒಂದು ವೇಳೆ ಬದಲಾಗಲ್ಲ, ನಾನು ಇದೇ ರೀತಿಯ ಒಂದು ವ್ಯಕ್ತಿತ್ವವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅನ್ನೋದೇ ಆದರೆ ನಿಜವಾಗ್ಲೂ ಏನಾಗುತ್ತೆ, ಅವರಿಬ್ಬರು ಅಥವಾ ಇನ್ನೊಬ್ಬ ಕಾಕ್ರೋಚ್ ಸುಧಿ ಅವರಿದ್ದಾರೆ, ಕಾಕ್ರೋಚ್ ಸುಧಿ ಅವರು ಮತ್ತು ಚಂದ್ರಪ್ರಭಾ ಅವರು ಅವಾಗವಾಗ ಅವ್ರ ಗುಂಪನ್ನು ಸೇರ್ತಾ ಇರ್ತಾರೆ. ಒಂದು ನಾಲ್ಕೈದು ಜನ ಅವ್ರ ಗುಂಪುಗಾರಿಕೆಯನ್ನು ಮಾಡ್ಬೋದು. ಆದರೆ ಅವರ ವಿರುದ್ಧ ತುಂಬ ಅಂದರೆ ತುಂಬ ಜನಗಳಿದ್ದಾರೆ. ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿರತಕ್ಕಂಥ ಮೂವರಾಗಿರ್ಬೋದು, ಆ ಗಿಲ್ಲಿ ನಟ ಅವರಾಗಿರ್ಬೋದು, ರಕ್ಷಿತಾ ಅವರಾಗಿರ್ಬೋದು, ಇನ್ನು ರಾಶಿ ಅವರಾಗಿರ್ಬೋದು, ಇನ್ನು ತುಂಬ ಅಂದರೆ ತುಂಬ ಜನ ಎಲ್ಲ ಒಂದು ಕಡೆ ಗುಂಪುಗಾರಿಕೆ ಆಗ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ ಅಂದರೆ ಇದು ಈಗ ಬಿಗ್ ಬಾಸ್ ಮನೇಲಿ ಒಳಗಡೆ ಏನು ನಡೀತಿದೆ ಅನ್ನೋದು ಹೊರಗಡೆ ಗೊತ್ತಾಗೋಗಿದೆ. ಹೊರಗಡೆ ಏನು ನಡೀತೆ ಅನ್ನೋದು ಕೂಡ ಅನ್ನೋದನ್ನು ಕೂಡ ಇವಾಗ ಹೊರಗಡೆಯಿಂದ ಮೂರು ಜನ ಹೋದ್ರಲ್ಲ, ಅವರು ಅವರಿಗೆ ತಿಳಿ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಆ ಅವರ ಒಂದು ತಂತ್ರಗಾರಿಕೆಯಿಂದ ಗೆಲ್ಲುವಂಥ, ಒಂದು ಕುತಂತ್ರದಿಂದ ಗೆಲ್ಲುವಂತಹ ಆ ಒಂದು ಆಟ ಇನ್ನು ಮುಂದಿನ ದಿನಗಳಲ್ಲಿ ನಡೆಯಲ್ಲ, ಆಯಿತಾ? ಯಾಕೆ ನಡೆಯಲ್ಲ? ಅದು ದೊಡ್ಡ ಮಟ್ಟದ ಪೆಟ್ಟನ್ನು ತಿನ್ನುತ್ತೆ ಅದು. ಇನ್ನೊಂದು ನೀವು ನೋಡಿರ್ಬೋದು, ಇದೇ ರಾಜಮಾತೆ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಗೆಲ್ಲುವ ಕುದುರೆಯನ್ನ ಕಟ್ಟಾಕ್ಬಿಟ್ರೆ, ಅದನ್ನ ರೇಸ್ಗೆ ಬಿಟ್ಟಿಲ್ಲ ಅಂತಂದ್ರೆ ಅದರ ಒಂದು ಪವರ್ ಹೆಂಗ್ ಗೊತ್ತಾಗತ್ತೆ ಅನ್ನೋ ರೀತಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ. ಅದು ನಿಜವಾಗ್ಲೂ ಅಶ್ವಿನಿ ಅವರೇ, ನಿಮ್ಮ ಒಂದು ವ್ಯಕ್ತಿತ್ವ ನಿಜವಾಗ್ಲೂ ನೀವೇ ಬಿಗ್ ಬಾಸ್ ಮನೇಲಿ ಹೇಳ್ಕೊಂಡಿದ್ದೀರಿ, ನಮ್ಮ ವ್ಯಕ್ತಿತ್ವ ಇದಲ್ಲಮ್ಮ janvi ಅವರೇ, ನೀನು ಅಳಬಾರ್ದು, ನಮ್ಮ ವ್ಯಕ್ತಿತ್ವ ಅದಲ್ಲ ಅಂತ ಹೇಳ್ತೀರ ನೀವು. ಆದ್ರೆ ಅಶ್ವಿನಿ ಗೌಡ ಅವರೇ, ನಿಮ್ಮ ವ್ಯಕ್ತಿತ್ವವೇ ನಿಮಗೆ ಇವತ್ತು ಶಾಪವಾಗಿದೆ, ಆಯ್ತಾ? ಬಿಗ್ ಬಾಸ್ ಮನೆಯಲ್ಲಿ ಒಂದು ರೇಸಿಗೆ ನಿಮ್ಮನ್ನ ಅವರು ಬಿಟ್ಟಿಲ್ಲ ಅಂತ ಅಂದ್ರೆ ಮೇಯ್ನ್ ಕಾರಣ ಅದಕ್ಕೆ ನೀವೇ ತಾಯಿ, ನೀವೇ, ಆಯ್ತಾ? ನೀವೇ, ನೀವು ಮಾಡಿಕೊಂಡಂಥ ಎಡವಟ್ಟುಗಳು, ನೀವು ತೋರಿದಂಥ ಅಹಂಕಾರಗಳು, ನೀವು ತೋರಿದಂಥ ಕ್ರೂರತನ ಇವತ್ತು ನಿಮ್ಮನ್ನು ಆ ಒಂದು ಕ್ಯಾಪ್ಟನ್ ಆಟಕ್ಕೆ ಇವತ್ತು ನೀವು ಇಲ್ಲದೆ ಇರೋಂಗೆ ಮಾಡಿದೆ. ಅದನ್ನು ಅರ್ಥ ಮಾಡ್ಕೋಬೇಕು. ಅಳ್ತೀರ, ಅಳ್ತಾಗ ಅತ್ತಾಗ ಆ್ಯಕ್ಚುಲಿ ಮನಸ್ಸೊಳಗಡೆ ಇರ್ತಕ್ಕಂಥ ದುಃಖ ವೇದನೆಗಳು ಹೊರಗಡೆ ಬರ್ತವೆ. ಆದರೆ ಇದನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲವೂ ವೇಸ್ಟ್ ಆಗ್ಬಿಡುತ್ತೆ ತಾಯಿ. ಅರ್ಥ ಮಾಡಿಕೊಂಡು ಮುನ್ನಡೀತೀರ ಅಂತ ನಾವು ನೋಡ್ತಾ ಇದೀವಿ, ನೋಡೋಣ ಏನಾಗುತ್ತೆ.